Hello Sai, come on man.
Three hours later.
One point five kilometre straight ಹೋಗ್ಬೇಕಂತ ನಂಗೆ ಗೊತ್ತು ರೂಟು, ಹೋಗಿದ್ದೀನಿ ಒಂದ್ ಎರಡು ಮೂರು ಸರಿ. ಬಟ್ ಆದರೂ ಈ ರೋಡಲ್ಲಿ ಜಾಸ್ತಿ ಕೋರಮಂಗಲ ಆ ಸೈಡ್ ಹೋಗ್ತಿರ್ತೀನಲ್ಲ, ಕೋರ್ಮಂಗ್ಲಾಗೆ ಮತ್ತು ಜೆ ಸಿ ರೋಡ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬಿಡ್ತೀನಿ. ಕೋರ್ಮಂಗ್ಲಾಗೆ ಹೋಗ್ಬಿಡ್ತೀನಿ, ರೂಟ್ ಗೊತ್ತು, ಬಟ್ ಜೆ ಸಿ ರೋಡ್ಗೆ ಮರ್ತೋಗ್ಬಿಡ್ತಿರ್ತೀನಿ. ಅದಕ್ಕೆ ಸೊ ಅದಕ್ಕೆ ಮ್ಯಾಪ್ ಹಾಕೊಳ್ಳೋ ಸಾಯಿ ಅಂತ ಹೇಳಿದೆ. Straight, I want to go straight. It is not visible man. Show that. Okay, we can go this side also.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
Increase the brightness man. ಇಲ್ಲಿ ನೋಡಿ, ಇಲ್ಲಿ ಕಾರ್ದೆಲ್ಲ ಈ ರೋಡಲ್ಲಿ ರಿಪೇರಿ ಮಾಡ್ತಾರೆ. ಇವತ್ತು ಸ್ವಲ್ಪ ಕಮ್ಮಿ ಕಾರು. ಬ್ರೋ ಸೈಲೆನ್ಸರ್ ಬೇಕು ಬ್ರೋ.
ಆಹಾ, ಎಂತ ಅತಿಥಿ ಸಂಸ್ಕಾರ.
ಎಲ್ಲಿ ಅಂಗಡಿ? ಎಲ್ಲಿ, ಇಲ್ಲೇನಾ?
ಏನು ಹೇಳಿ?
ಬ್ರೋ ಸೈಲೆನ್ಸರ್ ಬೇಕಾಯ್ತು ಬ್ರೋ.
ಕ್ರೋಮಾ ಬ್ಲ್ಯಾಕಾ?
ಕ್ರೋಮು.
ಕ್ರೋಮಾ
ಹ್ಞೂ, ಯಾವುದೈತೆ?
Short bottle.
ನನ್ನ ಹತ್ರ ಇನ್ನೊಂದು ಗನ್ನಿದೆ ಸರ್, ದುಷ್ಕಾ ಸೋವಿಯತ್ ಮೇಕ್. ಇದನ್ನ ನಿಲ್ಸೋದಕ್ಕೆ ದೊಡ್ಡ ಟ್ರೈಪಾಡೇ ಬೇಕು. ನಾವಿದನ್ನ ದೊಡ್ಡಮ್ಮ ಅಂತ ಕರಿತೀವಿ.
ಡಾಲ್ಫಿನ್ ಸಿಗುತ್ತೆ.
ಹೌದಾ, ಎಷ್ಟದು?
ಡಾಲ್ಫಿನ್ ಮೂರು ಸಾವಿರ ಇನ್ನೂರು ರೂಪಾಯಿ ಆಗುತ್ತೆ.
ಹೌದಾ, ಕಾಪಿನಾ?
ಶಾರ್ಟ್ ಬಾಟಲ್ ಬಂದು ನಿಮಗೆ ಕಾಪಿನೇ, ಒರಿಜಿನಲ್ ಇಲ್ಲ.
ಹ್ಞೂ,
ಅವ್ರು ಸರಿ, ನೀವು ತಪ್ಪು.
ಮಜಾ ಆಯಾ.
ಡಾಲ್ಫಿನ್ ತ್ರೀ ಪಾಯಿಂಟ್ ಟೂ ಕಮ್ಮಿ ಆಗಲ್ಲ, ಕಮ್ಮಿ ಮಾಡ್ಕೊಂಡು ಕೊಡಿ.
Two thousand nine hundred, three thousand ಮಾಡ್ಕೊಡ್ತೀನಿ. ಟೂ ತೌಸಂಡ್ ನೈನ್ ಹಂಡ್ರೆಡ್ ಮಾಡ್ಕೊಡ್ತೀನಿ sir.
Two thousand ಮಾಡ್ಕೊಂಡು ಕೊಡಿ ಅಣ್ಣ. ಟೂ ಸರಿ, ಟೂ ಪಾಯಿಂಟ್ ಮೈ ಫೈವ್ ಮಾಡ್ಕೊಳ್ಳಿ.
ಟೂ ಪಾಯಿಂಟ್ ಏಯ್ಟ್ ಆಗುತ್ತೆ.
ಹೌದಾ, ಸರಿ, ಬೇಡ ಬಿಡಿ, ಇನ್ನೇನು ಮಾಡ್ತೀರಾ, ಬಜೆಟ್ ಅಷ್ಟಿಲ್ಲ. ಟೂ ಪಾಯಿಂಟ್ ಫೈವ್ ಇಲ್ಲಿ. ಇದ್ಯಾವ್ದಣ್ಣ?
ಶಾರ್ಟ್ ಬಾಟಲ್ ಈ ಥರ ಬರುತ್ತೆ, ಶಾರ್ಪ್.
ಸ್ಟಾರ್ಟ್ ಮಾಡಿ ನೋಡೋಣ ಅಣ್ಣ. ಎಷ್ಟಣ್ಣ ಇವಾಗ ಟೋಟಲ್ಲು ಎಲ್ಲ ಫಿಟ್ಟಿಂಗ್ ಚಾರ್ಜು ಸ್ವಲ್ಪ?
ಫಿಟ್ಟಿಂಗು ಇನ್ನೂರು ರೂಪಾಯಿ ತೊಗೊತಾರೆ ಸರ್, ಟೂ ಹಂಡ್ರೆಡ್ ರುಪೀಸ್ ತೊಗೊತಾರೆ ಫಿಟ್ಟಿಂಗು.
ಸರಿ ಹಾಕ್ರಿ, ಇನ್ನೇನು ಮಾಡೋಣ ಅಷ್ಟು. ಹ್ಞೂ.
ಇದು ಅದು ತಿನ್ಲ ಚಳಿ ಬಾ ಚುಲ್ಕ.
ನೋಡಿ, ಇದು ನಮ್ಮದು ಸ್ಟಾಕ್ ಎಕ್ಸಾಸ್ಟ್ ವಾಯ್ಸ್ ನೋಟು. ಇವಾಗ ಹೊಸದು ಇಲ್ಲಿ ಹಾಕ್ಸ್ತಿದ್ದೀವಿ. ಇದ್ರದ್ದು ಹೆಂಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ ಆಮೇಲೆ.
ಅಯ್ಯ ಅಣ್ಣ, ಯೂಟ್ಯೂಬಲ್ಲಿ ನನಗೂ ಹಾಕಿ ಅಣ್ಣ.
ನೋಡೋಣ, ಹಾಕ್ತೀನಿ ಅಣ್ಣ.
Wait a minute.
ಇದು ಸೌಂಡು ನೋಡಿ ಸ್ನೇಹಿತರೆ, ಇವತ್ತು ನಾವು ಜೆ ಸಿ ರೋಡಿಗೆ ಬಂದಿದ್ವಿ, ಮೋಟೋ ಬೈಕರ್ ಸ್ಪೋರ್ಟ್ಸ್ ಅಂತ. ನಮ್ಮ ಗಾಡಿಗೆ ಇವತ್ತು ಡಾಲ್ಫಿನ್ ಶಾರ್ಕ್ ಎಕ್ಸಾಸ್ಟು ಇನ್ಸ್ಟಾಲ್ ಮಾಡಿದ್ದಾರೆ. ಚೆನ್ನಾಗೇ ಇನ್ಸ್ಟಾಲ್ ಮಾಡಿಕೊಟ್ರು ಅವರು ಅಷ್ಟೇ. ಅಣ್ಣ, ನಿಮ್ಮ ಹೆಸರು?
ಆದಿಲ್.
ಆದಿಲ್ ಅಂತ. ಇಲ್ಲಿಗೆ ಬನ್ನಿ. ಸಂಡೇ ಹೊತ್ತು ಇರುತ್ತಾ ಅಣ್ಣ? ಹಾಂ, ಸಂಡೇ ಹೊತ್ತು ನಿಮ್ಗೆ ಫ್ರೀ ಇದ್ದರೆ, ಇದು ಆಫೀಸು ಸ್ಯಾಟರ್ಡೆ ಸಂಡೇ ಫ್ರೀ ಇದ್ದಾಗ ಬನ್ನಿ.
ಹಾಂ, ಸಂಡೇ.
ಇವ್ರು ಚೆನ್ನಾಗಿ ಮಾಡಿಕೊಡ್ತಾರೆ. ಒಳ್ಳೆ ರೀಸನಬಲ್ ಪ್ರೈಸ್ ಇತ್ತು. ಸೌಂಡು ಅಷ್ಟೇ ಚೆನ್ನಾಗಿದೆ. ನಾನು ಸೆಲೆಕ್ಟ್ ಮಾಡಿ ಇದು ತೊಗೊಂಡಿರೋದು. ಸ್ವಲ್ಪ ಸೌಂಡ್ ಹಾಗೆ ಕೇಳಿ. ಸರಿ ಅಣ್ಣ, thanks ಅಣ್ಣ ಜಾಸ್ತಿ.
ಓಕೆ ಸರ್, welcome. ಬನ್ನಿ, ಏನಾದರೂ ಇದ್ದರೆ ಬನ್ನಿ, ನೆಕ್ಸ್ಟು ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ.
ಹಾಂ ಹಾಂ ಓಕೆ ಓಕೆ. ಮೋಟೋ ಬೈಕರ್ ಸ್ಪೋರ್ಟ್ಸ್ ಅಂತ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ಹೊಡೆದು ನಿಮ್ಗೇನಾದ್ರು ಬೇಕಂದರೆ ಜಸ್ಟ್ ಫೋನ್ ಮಾಡಿ ಕೇಳ್ಬೋದು. ಇವರು ನಿಮಗೆ ಹೇಳ್ತಾರೆ ಅವರ ಅವೈಲಬಿಲಿಟಿ ಮತ್ತು ನಿಮ್ಗೇನು ಪ್ರೈಸ್ ಗೀಸ್ ತಿಳ್ಕೊಬೇಕಂದ್ರೆ ಕಾಲ್ ಮಾಡಿ ಡೈರೆಕ್ಟು. ಆಮೇಲೆ ಇವರೆಲ್ಲ ಇನ್ಸ್ಟಾಲ್ ಮಾಡಿಕೊಡ್ತಾರೆ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲೆ ನಾಚಿಕೆಯಾಗತೈತಿ.